ನವೆಂಬರ್ ತಿಂಗಳಲ್ಲಿ ಕ್ರಾಂತಿ ಅಂತ ಹೇಳಿದ್ಯಾರು ಅಂತ ಬೆಂಗಳೂರಲ್ಲಿ ಗೃಹ ಸಚಿವ ಡಾಕ್ಟರ್ GParameshwar ಪ್ರಶ್ನೆ ಮಾಡಿದ್ದಾರೆ. ನವೆಂಬರ್ ತಿಂಗಳಲ್ಲಿ ಕ್ರಾಂತಿ ಅಂತ ಹೇಳಿದ್ಯಾರು? ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಸಿಎಂರನ್ನೇ ಕೇಳಬೇಕು. ಸಚಿವರ ಮೌಲ್ಯಮಾಪನ ಗೊತ್ತಿಲ್ಲ, ಇದು ಒಂದು ನಿರಂತರ ಪ್ರಕ್ರಿಯೆ ಅಂತ ಬೆಂಗಳೂರಲ್ಲಿ ಗೃಹ ಸಚಿವ ಡಾಕ್ಟರ್ GParameshwar ರಿಯಾಕ್ಟ್ ಮಾಡಿದ್ದಾರೆ. ಇನ್ನು ಸಿದ್ದರಾಮಯ್ಯನವರು ಈ ಹಿಂದೆ ಯಾವತ್ತೂ ಊಟಕ್ಕೆ ಕರ್ದೇ ಇಲ್ವಾ ಎನ್ನುವಂತಹ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಇದೊಂದು ಕ್ಯಾಶುವಲ್ ಸಭೆ, ಬಹಳ ದಿನಗಳಾಗಿತ್ತು ಒಟ್ಟಿಗೆ ಊಟ ಮಾಡಿ ಅಂತ ಈ ಸಂದರ್ಭದಲ್ಲಿ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ನವೆಂಬರ್ ತಿಂಗಳಲ್ಲಿ ಕ್ರಾಂತಿ ಅಂತ ಹೇಳಿದ್ಯಾರು? ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಸಿಎಂರನ್ನೇ ಕೇಳಬೇಕು. ಸಚಿವರ ಮೌಲ್ಯಮಾಪನ ಗೊತ್ತಿಲ್ಲ, ಇದೊಂದು ನಿರಂತರ ಪ್ರಾಸೆಸ್ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ GParameshwar ರಿಯಾಕ್ಟ್ ಮಾಡಿದ್ದಾರೆ. ಇನ್ನು ಈ ಸಿದ್ದರಾಮಯ್ಯನವರು ಈ ಹಿಂದೆ ಯಾವತ್ತೂ ಊಟಕ್ಕೆ ಕರ್ದೇ ಇಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದೊಂದು ಕ್ಯಾಶುವಲ್ ಸಭೆ, ಬಹಳ ದಿನಗಳಾಗಿತ್ತು ಒಟ್ಟಿಗೆ ಊಟ ಮಾಡಿ ಅಂತ ಈ ಡಿನ್ನರ್ ಮೀಟಿಂಗ್ ಬಗ್ಗೆ ಗೃಹ ಸಚಿವ ಡಾಕ್ಟರ್ GParameshwar ರಿಯಾಕ್ಟ್ ಮಾಡಿದ್ದಾರೆ. ಸೋಮವಾರ ಸಿಎಂ ಅವರು ಎಲ್ಲಾ ಸಚಿವರನ್ನ ಈ ಒಂದು ಡಿನ್ನರ್ ಮೀಟಿಂಗ್ಗೆ ಕರೆದಿದ್ದಾರೆ. ಅವರ ಗೃಹ ಕಚೇರಿ ಕೃಷ್ಣಾದಲ್ಲಿ ಈ ಒಂದು ಡಿನ್ನರ್ ಮೀಟಿಂಗ್ ನಡೆಯುತ್ತೆ. ಆದ್ರೆ ಈ ಒಂದು ಡಿನ್ನರ್ ಮೀಟಿಂಗ್ ಸುತ್ತ ಸಾಕಷ್ಟು ಚರ್ಚೆಗಳು ನಡೀತಾ ಇರುವಂಥದ್ದು. ಯಾಕಂದ್ರೆ ಏನಾಗಬಹುದು ಅಂದ್ರೆ ಮತ್ತೆ ನವೆಂಬರ್ನಲ್ಲಿ ಸಂಪುಟ ಪುನರ್ರಚನೆ ಆಗುತ್ತಾ ಎನ್ನುವಂಥ ಸಾಕಷ್ಟು ಚರ್ಚೆ ಇತ್ತು. ಯಾಕಂದ್ರೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಕಳೆದಿದೆ. ಹೀಗಾಗಿ ಹೈಕಮಾಂಡ್ನಿಂದ ಕೂಡ ಒಂದು ಸೂಚನೆ ಬಂದಿದೆ ಎನ್ನುವಂಥ ಚರ್ಚೆ ಆಗ್ತಾ ಇತ್ತು. ಅಂದ್ರೆ ಸಚಿವರನ್ನ ಈ ಸಂಪುಟವನ್ನ ಪುನರ್ರಚನೆ ಮಾಡಬೇಕು ಎನ್ನುವುದಾಗಿ ಒಂದು ಸೂಚನೆ ಬಂದಿದೆ ಎನ್ನುವಂತಹದ್ದಾಗಿ. ಹೀಗಾಗಿ ಈ ಒಂದು ಡಿನ್ನರ್ ಮೀಟಿಂಗ್ ಮೇಲೆ ಸಾಕಷ್ಟು ಕುತೂಹಲ ಇತ್ತು. ಸಾಕಷ್ಟು ಸಚಿವರನ್ನ ಅಂದ್ರೆ ಈ ಒಂದು ಎರಡೂವರೆ ವರ್ಷದ ಅವಧಿಯಲ್ಲಿ ಅವರ ಕ್ಷೇತ್ರಕ್ಕೆ ಅವರ ಕೊಡುಗೆ ಎಷ್ಟಿದೆ ಇದೆಲ್ಲವನ್ನ ನೋಡಿಕೊಂಡು ಯಾರು ಸರಿಯಾದಂತಹ ಕೆಲಸವನ್ನ ಮಾಡ್ತಾ ಇಲ್ಲ ಅಥವಾ ಜನರಿಗೆ ಸ್ಪಂದಿಸ್ತಾ ಇಲ್ಲ ಇದೆಲ್ಲವನ್ನ ಗಣನೆಗೆ ತೆಗೆದುಕೊಂಡು ಕೆಲವೊಂದು ಸಚಿವರನ್ನ ರೀಪ್ಲೇಸ್ ಮಾಡ್ತಾರೆ ಅನ್ನೋದಾಗಿ ಸಾಕಷ್ಟು ಚರ್ಚೆಗಳು ಕೂಡ ಕೇಳಿ ಬಂದಿತ್ತು. ಸಾಕಷ್ಟು ಸಂಭಾವ್ಯ ಪಟ್ಟಿಗಳು ಕೂಡ ಓಡಾಡ್ತಾ ಇತ್ತು. ಅಂದ್ರೆ ಕೆಲವೊಂದು ಸಚಿವರನ್ನ ರೀಪ್ಲೇಸ್ ಮಾಡಿ ಆ ಜಾಗಕ್ಕೆ ಬೇರೆ ಸಚಿವರನ್ನ ತರಲಾಗುತ್ತೆ ಅಂತ. ಹೀಗಾಗಿ ಸೋಮವಾರ ನಡೆಯುವಂತಹ ಡಿನ್ನರ್ ಮೀಟಿಂಗ್ ಬಗ್ಗೆ ಸಾಕಷ್ಟು ಕುತೂಹಲ ಇತ್ತು, ಸಾಕಷ್ಟು ಚರ್ಚೆಗಳಿಗೂ ಕೂಡ ಕಾರಣವಾಗಿತ್ತು. ಆದ್ರೆ ಇದರ ಬಗ್ಗೆ ಬೆಂಗಳೂರಲ್ಲಿ ಗೃಹ ಸಚಿವ ಡಾಕ್ಟರ್ GParameshwar ರಿಯಾಕ್ಟ್ ಮಾಡಿದ್ದಾರೆ. ನವೆಂಬರ್ ತಿಂಗಳಲ್ಲಿ ಕ್ರಾಂತಿ ಅಂತ ಹೇಳಿದ್ಯಾರು ಎನ್ನುವಂತಹ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಸಿಎಂರನ್ನೇ ಕೇಳಬೇಕು, ಸಚಿವರ ಮೌಲ್ಯಮಾಪನ ಗೊತ್ತಿಲ್ಲ, ಇದೊಂದು ನಿರಂತರ ಪ್ರಾಸೆಸ್ ಇದು. ಇನ್ನು ಸಿಎಂ ಅವರು ಹಿಂದೆ ಯಾವತ್ತೂ ಊಟಕ್ಕೆ ಕರ್ದೇ ಇಲ್ವಾ, ಅದೇ ರೀತಿ ಇದೊಂದು ಕ್ಯಾಶುವಲ್ ಸಭೆ ಅಷ್ಟೇ. ಇಲ್ಲಿ ಈ ರೀತಿಯಾದಂತಹ ಅಂದ್ರೆ ಹೊರಗಡೆ ಏನು ಚರ್ಚೆ ಆಗ್ತಾ ಇದೆ ಆ ರೀತಿ ಯಾವುದೇ ಒಂದು ಡಿಸ್ಕಷನ್ಸ್ ಆ ಒಂದು ಮೀಟಿಂಗ್ನಲ್ಲಿ ಆಗೋದಿಲ್ಲ. ಇದೊಂದು ಜಸ್ಟ್ ಒಂದು ಕ್ಯಾಶುವಲ್ ಸಭೆ, ಬಹಳ ದಿನಗಳಾಗಿತ್ತು ಒಟ್ಟಿಗೆ ಊಟ ಮಾಡಿ. ಹೀಗಾಗಿ ಸಿಎಂ ಅವರು ನಮ್ಮೆಲ್ಲರನ್ನ ಡಿನ್ನರ್ಗೆ ಇನ್ವೈಟ್ ಮಾಡಿದ್ದಾರೆ ಎನ್ನುವುದಾಗಿ ಬೆಂಗಳೂರಲ್ಲಿ ಗೃಹ ಸಚಿವ ಡಾಕ್ಟರ್ GParameshwar ಹೇಳಿಕೆಯನ್ನು ನೀಡಿದ್ದಾರೆ.